ನಮಸ್ತೆ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ಒಂದು ಕಮೆಂಟ್ ಬಂದಿತ್ತು ಲಾಸ್ಟ್ ವೀಕು, ಗಂಡ ಮಾತು ಮಾತಿಗೆ ಮುನ್ಸ್ಕೊಂಡ್ಬಿಡ್ತಾರೆ, ಅವ್ರನ್ನ ಸಂಭಾಳಿಸೋದ್ರಲ್ಲಿ ಸಾಕಾಗ್ಬಿಡುತ್ತೆ, ನಮ್ಮ ಅಭಿಪ್ರಾಯಗಳಿಗೆ ಬೆಲೆನೇ ಇಲ್ಲ, ಏನು ಮಾಡೋದು? ಎಸ್, ಈ ಥರದ ಸಮಸ್ಯೆ ತುಂಬ ಜನ ಹೆಣ್ಮಕ್ಳದ್ದಾಗಿದೆ. ಅದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ, ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಗಳನ್ನು, ಕೌಶಲ್ಯಗಳನ್ನು ತಿಳಿಸಿಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ವಾಹಿನಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೀತಿಯಿಂದ ನೋಡಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಹೆಂಡತಿ ಅಂದ ತಕ್ಷಣ ನಮ್ಮ ಭಾರತೀಯರು ಅಂತಲ್ಲ, ಎಲ್ಲ ವಿಶ್ವದ ಎಲ್ಲ ಕಡೆ ಒಂದು ಇನ್ಸ್ಟಿಂಕ್ಟ್ ಇದೆ. ಅದು ಏನು ಅಂದರೆ ಪ್ರಾಣಿ ಪ್ರಜ್ಞೆ. ಅದು ತನ್ನ ಜೊತೆಗಾತಿಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಸ್ವಭಾವ ಇಟ್ಕೊಳ್ಬೇಕು. ಆಕೆ ನನ್ನವಳು, ನಾನು ಹೇಳಿದಾಗೆ ಕೇಳಬೇಕಾದವಳು. ಈ ಪ್ರೀತಿ ಇದ್ದಲ್ಲಿ ಅಧಿಕಾರ ಇರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಪ್ರೀತಿ ಇದ್ದಲ್ಲಿ ಈ ಏನಂತಾರೆ ಕಂಟ್ರೋಲಿಂಗ್, ನಿಯಂತ್ರಿಸುವಂಥದ್ದು. ಅದು ಸ್ವಭಾವತಃ ಪ್ರೊಟೆಕ್ಷನ್ ಅನ್ನುವ ಭಾವನೆಯಿಂದ ಹುಟ್ಟುತ್ತೆ. ಆದರೆ ಪ್ರೊಟೆಕ್ಷನ್ನು ಅತಿಯಾದಾಗ ಅದು ಒಂಥರ ಅಬ್ಸೆಷನ್ ಆಗುತ್ತೆ, ಒಂಥರ ಗೀಳಾಗುತ್ತೆ. ಸೊ ಆ ಗೀಳು ಆ ವ್ಯಕ್ತಿಯ ಮನಸ್ಸಿನೊಳಗಡೆಯಿಂದ, ಆತನ ಸಂಸ್ಕಾರದಿಂದ, ಆತನ ಎಜುಕೇಷನ್ ಮಟ್ಟದಿಂದ ಬೇರೆ ಬೇರೆ ರೀತಿ ಬದಲಾವಣೆಯನ್ನು ಪಡೆಯುತ್ತೆ. ಆದ್ದರಿಂದ ಗಂಡಸರು ಹೆಚ್ಚಾಗಿ ಹೆಂಡತಿ ವಿಷಯದಲ್ಲಿ ಈ ಥರ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ಅವರು ಕೆಲವು ಜನ ಎಲ್ಲರ ಎದುರುಗಡೆ ಬೈದು ನಿಯಂತ್ರಿಸೋದಕ್ಕೆ ಹೋಗ್ತಾರೆ, ಕೆಲವಷ್ಟು ಜನ ಆರ್ಥಿಕವಾಗಿ ನಿಯಂತ್ರಣವನ್ನು ತಮ್ಮಷ್ಟಕ್ಕೆ ಇಟ್ಕೊಂಡು ನಿಯಂತ್ರಿಸೋದಕ್ಕೆ ಹೋಗ್ತಾರೆ, ಕೆಲವಷ್ಟು ಜನ ಈ ಥರ ಮುನಿಸ್ಕೊಂಡು ಹಗಲೆಲ್ಲ ಮಾತೇ ಬಿಟ್ಬಿಡೋದು, 2-3 ದಿವಸ ಮಾತು ಬಿಡೋದು, ನಾನು ಹೇಳಿದ್ ಕೇಳಿಲ್ಲ, ನಾನು ಹೇಳಿದಾಗೋ ತನಕ ಈ ಥರ ಫುಲ್ ನಿಯಂತ್ರಿಸೋದು, ಮಾತು ಬಿಟ್ಟು ನಿಯಂತ್ರಿಸೋದು, ಊಟ ಬಿಟ್ಟು ನಿಯಂತ್ರಿಸೋದು, ಈ ಥರ ಹೆಣ್ಮಕ್ಳು ಮಾಡ್ತಾರೆ, ಗಂಡು ಮಕ್ಕಳು ಕೂಡ ಮಾಡ್ತಾರೆ. ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳು ಜಾಸ್ತಿ ಮಾಡೋದು ಯಾಕೆ ಅಂತಂದರೆ ಅವರ ಬಾಲ್ಯದಲ್ಲಿ ಅವರು ಯಾವ ಥರ ಬೆಳೆದಿದ್ದಾರೆ, ಅವ್ರನ್ನ ಯಾವ ಥರ ಬೆಳೆಸಿದ್ದಾರೆ, ಅವ್ರು ಹೇಗೆ ಗ್ರಹಿಸಿದ್ದಾರೆ. ಅದಕ್ಕೋಸ್ಕರ ನಾನು ಅಹಂ ಬಗ್ಗೆ ಮಾತಾಡ್ತಾ ಇದ್ದೀನಿ ಗುರುವಾರದಂದು. ಆ ಸಂಚಿಕೆಗಳನ್ನು ನೋಡಿ. ಈ ಥರ ಇದ್ದವ್ರನ್ನ, ಮಗು ಥರ ಆಡೋರ್ನ ಹೇಗೆ ನಿಭಾಯಿಸಬೇಕು, ಅವ್ರ ಜೊತೆ ಹೇಗೆ ನೀವು ಸಂಬಂಧವನ್ನು ವೃದ್ಧಿಸ್ಬೋದು, ಅದೆಲ್ಲ ಅವಾಗ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಆ ಸಂಚಿಕೆಗಳನ್ನು ಸರಣಿಯನ್ನೇ ಮಾಡಿದ್ದೀನಿ, ಪ್ರತಿ ಗುರುವಾರ ಬರ್ತಾ ಇದೆ, ಅದನ್ನು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಅವಾಗ ನಿಮಗೆ ಇಂಥವ್ರನ್ನ ಹ್ಯಾಂಡಲ್ ಮಾಡೋದು ಹೇಗೆ, ಅವ್ರ ಜೊತೆ ಮಾತಾಡಿದ್ರೆ ಯಾವ ಥರ ಸ್ಪಂದಿಸ್ತಾರೆ ಅನ್ನೋದು ಗೊತ್ತಾಗುತ್ತೆ.
ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ವಿಭಿನ್ನ, ಆತನ ವರ್ತನೆಯೂ ವಿಭಿನ್ನ. ಆದರೆ ಕೆಲವೊಂದು ಸಾಮಾನ್ಯ ಗುಣಗಳಿದ್ದಾವಲ್ಲ, ಅದು ಸಾರ್ವತ್ರಿಕ, ಎಲ್ಲರಿಗೂ ಎಲ್ಲ ಗಂಡಸರಿಗೂ ಅಪ್ಲೈ ಆಗ್ಬಿಡುತ್ತೆ. ಅದರಲ್ಲಿ ಹೇಳಿದ್ನಲ್ಲ, ಈ ಪ್ರೊಟೆಕ್ಷನ್ ಅನ್ನುವ ಭಾವನೆ, ನಾನು ಆಕೆಯನ್ನು ಸಂರಕ್ಷಿಸಬೇಕು. ಸಂರಕ್ಷಿಸಬೇಕು ಅಂತಂದರೆ ಮೊಟ್ಟ ಮೊದಲನೇದಾಗಿ ಈಗ ಒಂದು ನಾಯಿ ಮರಿ ತರ್ತೀವಿ ಅಂತ ಇಟ್ಕೊಳ್ಳಿ. ಆ ನಾಯಿ ಮರಿನ ಪ್ರೀತಿ ಮಾಡ್ತೀರಾ, ಅದೇ ರೀತಿ ಆ ನಾಯಿ ಮರಿಯನ್ನ ನಿಮ್ಮ ನಿಯಂತ್ರಣದಲ್ಲಿಡಬೇಕು ಅಂತಂದಾಗ ಯಾವ್ಯಾವ ರೀತಿ ತಂತ್ರಗಳನ್ನು ನೀವು ಉಪಯೋಗಿಸ್ತೀರಾ? ಮೊಟ್ಟ ಮೊದಲನೇದಾಗಿ ಅದಕ್ಕೆ ಬೇಕಾದ ಹಾಗೆ ಫುಡ್ ಹಾಕೋದಿಲ್ಲ. ಅದಕ್ಕೆ ಫುಡ್ ಹಾಕಿ ನೀವು ಎನ್ಕರೇಜ್ ಮಾಡಿ ಗುಡ್ ರಿವಾರ್ಡಿಂಗ್ ನೇಚರ್, ಇಲ್ಲ ಹೊಡಿತೀರಾ, ಅಲ್ಲೆಲ್ಲೋ ಕಟ್ ಹಾಕಿರ್ತೀರಾ. ಕೆಲವೊಂದು ಈ ಥರ ಬೇರೆ ಬೇರೆ ರೀತಿಯ ಶಿಕ್ಷಣವನ್ನು ಕೊಟ್ಟು ನಿಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತೀರಾ. ಅದೇ ಥರ ಮಕ್ಕಳನ್ನು ಅಲ್ವಾ? ಹಾಗೆಯೇ ನಿಮ್ಮ ಪತಿ, ನಿಮ್ಮ ಗಂಡ ನಿಮ್ಮನ್ನ ಈ ರೀತಿ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಯತ್ನ ಮಾಡ್ತಾರೆ. ಅದು ನಿಮಗೆ ಇಷ್ಟ ಆಗೋದಿಲ್ಲ ಅಥವಾ ಅವರ ವರ್ತನೆ ಸರಿ ಇಲ್ಲ, ಅದು ಸಾಮಾಜಿಕವಾಗಿಯೋ ಅಥವಾ ನಿಮ್ಮ ಭಾವನಾತ್ಮಕವಾಗಿಯೋ ತುಂಬ ಪರಿಣಾಮ ಬೀರ್ತಿದೆ ಅಂದಾಗ ನೀವು ಅದನ್ನು ಪ್ರತಿಭಟಿಸೋದು ಸಹಜ, ಪ್ರತಿಭಟಿಸಬೇಕು. ಅದನ್ನು ಹೇಗೆ ಪ್ರತಿಭಟಿಸಬೇಕು? ಆವಾಗ ಅವರ ಉತ್ತಮ ಮಾತುಗಳನ್ನು ಆಡ್ಬಿಟ್ಟು ಪ್ರತಿಭಟಿಸಬೇಕು. ಉದಾಹರಣೆಗೆ ತುಂಬ ಸರಿ ಏನಾಗುತ್ತೆ, ಈ ಮುನಿಸ್ಕೊಂಡ ಗಂಡನ್ನ ಇವರು ಮುನಿಸ್ಕೊಂಡೇನೆ ಟ್ರೀಟ್ಮೆಂಟ್ ಮಾಡಿಬಿಡ್ತಾರೆ. ಆವಾಗ ಆ ಮಗುವಿನಂತಹ ಅಹಂ ಇನ್ನಷ್ಟು ಕೆರಳಿ ಇನ್ನಷ್ಟು ಪ್ರಾಬ್ಲಮ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಮಗುವಿನಂತೆ ಇಲ್ಲ ಅಂತ ಹೇಳಿ ಸಮಾಧಾನ ಮಾಡಿ, ಆ ಸಮಾಧಾನ ಮಾಡೋ ಸಂದರ್ಭದಲ್ಲಿ ತುಂಬ ಕಿರ್ಚಾಡ್ತಾರೆ. ಲೈಕ್ ನೋಡಿ, ಯಾವ್ದಾದ್ರು ಮಗುನೋ ಒಂದು ಪಪ್ಪಿನೋ ಅದು ಸಿಟ್ಟು ಬಂದಾಗ ಮುದ್ದು ಮಾಡಕ್ಕೆ ಹೋದ್ರೆ ನಂಗೆ ಮುದ್ದು ಮಾಡಬೇಡ, ಹಂಗಿಲ್ಲ ಹಿಂಗಿಲ್ಲ ಹಂಗನ್ಕೊಂಡು ಹೋಗುತ್ತೆ. ಅದೇ ಥರ ಅವರು ಮಾಡ್ತಾರೆ. ಬಟ್ ಸ್ಟಿಲ್ ಆ ಥರ ಮಾಡಿ ನೀವು ರಮಿಸಿ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಥರ ಜೊತೆ ಕರ್ಕೊಂಡು ಹೋಗೋದು ಒಂದು. ಇಲ್ಲ ಏನಾರ ಮಾಡ್ಕೊ, ನಿನಗೆ ಸಮಾಧಾನ ಆದಮೇಲೆ ಸರಿ ಹೋಗು ಅಂತ ಬಿಟ್ಬಿಡೋದು ಒಂದು. ಒಂದೆರಡು ಮೂರು ದಿವಸ ಆದಮೇಲೆ ಅವರೇ ಸರಿಯಾಗಿ ಮತ್ತೆ ವಾಪಸ್ಸು ನಿಮ್ಮ ಹತ್ರ ಮಾತಾಡ್ಸ್ಕೊಂಡು ಬರ್ತಾರೆ. ಹಾಗೂ ಮಾಡ್ಬೋದು. But whatever it may be, ನೀವು ಅತಿಯಾಗಿ ಅವ್ರಿಗೆ ಬೆಲೆಯನ್ನು ಕೊಡೋದಕ್ಕೆ ಹೋಗಬೇಡಿ, ಅತಿಯಾಗಿ ಅವರ ಭಾವನೆಗಳಿಗೆ ಸ್ಪಂದಿಸೋದಕ್ಕೆ ಹೋಗಬೇಡಿ, ಅತಿಯಾಗಿ ನೀವು ತಲೆ ಕೆಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೋಬೇಡಿ. ಇದರಿಂದ ಏನಾಗುತ್ತೆ, ನೀವು ಒಂದು ವೇಳೆ ಹಾಗೆ ಅತಿಯಾಗಿ ಏನಾದರೂ ಮಾಡ್ತಾ ಹೋದರೆ ಅವ್ರಿಗೆ ಇನ್ನಷ್ಟು ಗಮನ ಸಿಗ್ತಾ ಹೋದಷ್ಟು ಅವ್ರು ಇನ್ನೂ ಜಾಸ್ತಿ ಮಾಡ್ತಾರೆ ಆ ಒಂದು ಆ್ಯಕ್ಟಿವಿಟಿನ, ಅಂದರೆ ಸಿಟ್ಟು ಮಾಡ್ಕೊಳ್ಳೋದು, ಮುನಿಸ್ಕೊಳ್ಳೋದು, ಈ ಥರ ಎಲ್ಲ. ಅದ್ರ ಬದಲು ನೀವು ಸಹಜವಾಗಿ ಅವರು ಇರುವ ಹಾಗೆ ಅವರ ದೌರ್ಬಲ್ಯವನ್ನು ಒಪ್ಕೊಂಡು ನಿಮ್ಮ ಪಾಡಿಗೆ ನೀವಿರೋದಕ್ಕೆ ಶುರು ಮಾಡಿ. ಆವಾಗ ಅವರು ನಿಧಾನಕ್ಕೆ ಎಲ್ಲ ಸರಿ ಹೋಗುತ್ತೆ. ಇದು the best solution. ಫಸ್ಟ್ದು ವರ್ಸ್ಟ್ ಸೊಲ್ಯೂಷನ್ ಅಂದರೆ ಮುದ್ದು ಮಾಡಿ ಶ್ರಮಿಸಿ ತಗೊಂಡ್ಬರೋದು. ಎಷ್ಟು ದಿವಸ ಅಂತ ರಮಿಸ್ತೀರಾ? ರಮಿಸ್ದಂಗೆ ಇನ್ನೂ ಜಾಸ್ತಿನೂ ಆಗ್ಬೋದು. ಕೆಲವು ಜನ ಹಾಗೂ ಇರ್ತಾರೆ, ಹೇಳಿದ್ನಲ್ಲ, ವ್ಯಕ್ತಿಯಿಂದ ವ್ಯಕ್ತಿ ವಿಭಿನ್ನ.
ಕೆಲವು ಜನ ಎಸ್ ಮುದ್ದು ಮಾಡಿ ಸಮಾಧಾನ ಮೇಲೆ ನಾನೇ ತುಂಬ ಚೈಲ್ಡಿಶ್ ಆಗ್ಬಿಟ್ಟೆ, ಆ ಥರ ಮಾಡಬಾರ್ದಾಗಿತ್ತು ಅಂತ ಸಮಾಧಾನ ಮಾಡಿಕೊಂಡು ಬರಬಹುದು. ಮತ್ತೆ ಇನ್ನೊಂದು ಯಾವಾಗಲೂ ಮಾಡದೇ ಇರ್ಬೋದು. ಅಷ್ಟಕ್ಕೆ ಅವರ ಮಗುವಿನ ಅಹಂ ಸಮಾಧಾನ ಆಗಿ ಸರಿ ಹೋಗ್ಬೋದು. ಆದರೆ ತುಂಬ ಸರಿ ಇದನ್ನೇ ನೀವು ಕಂಟಿನ್ಯೂ ಮಾಡಿಬಿಟ್ರೆ ನಿಮ್ಗೊಂಥರ ಬರ್ಡನ್ ಆಗೋದಕ್ಕೆ ಶುರು ಆಗುತ್ತೆ. ಆದ್ದರಿಂದ ಯಾವಾಗ ಬರ್ಡನ್ ಆಗುತ್ತೆ ಆವಾಗ ನೀವು ತಟಸ್ಥವಾಗಿರೋದನ್ನು ಕಲ್ತ್ಕೊಂಡು ಆ ರೀತಿ ನಿಭಾಯಿಸಬೇಕು. ಸೊ ಇಲ್ಲಿ ನಿಮ್ಮ ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಈ ಥರ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ನಾನು ಲೈವ್ ಮಾಡೋಣ ಅಂತಿದ್ದೀನಿ, ಆ ವಿಷಯದಲ್ಲಿ ಯೋಚನೆ ಮಾಡ್ತಿದ್ದೀನಿ. ಆ ಲೈವ್ ಬಂದಾಗ ನಿಮ್ಮ ಈ ಸಮಸ್ಯೆಗಳೊಂದಿಗೆ ನನ್ನನ್ನು ಭೇಟಿ ಆಗ್ಬೋದು. ಯಾರು ಭೇಟಿ ಆಗೋದಕ್ಕೆ ಕೇಳ್ತಾ ಇದ್ದೀರಾ ಅವ್ರಿಗೂ ನಾನು ಹೇಳೋದಿಷ್ಟೇ, ನಾನು ಲೈವಲ್ಲಿ ಬರ್ತೀನಿ ಸದ್ಯದಲ್ಲೇ. ಆಗ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಲೈವಲ್ಲೇ ಉತ್ತರ ಕೊಡ್ತೀನಿ. ಇದು ಇಷ್ಟ ಆಯಿತಾ ನಿಮಗೆ? ನಾನು ಹೇಳಿದ್ದ ಮಾತುಗಳು ಸರಿ ಅನ್ನಿಸ್ತಾ, ಹೌದು ಅನ್ನಿಸ್ತಾ, ಏನನ್ನಿಸ್ತು ಕಮೆಂಟಲ್ಲಿ ಹೇಳಿ. ಹಾಗೆ ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ರೀತಿ ಸಂಬಂಧಗಳ ಬಗ್ಗೆ ವಿಷಯವನ್ನು ತಿಳಿಸ್ತಾ. ನಮಸ್ಕಾರ.